ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಮೂರನೇ ಕಣ್ಣು ತೆರೆದಿದ್ದರೆ, ಅಂದರೆ ಆಜ್ಞಾಚಕ್ರದ ಪೂರ್ಣ ಸ್ಥಿತಿ ಲಭ್ಯವಾಗಿದ್ದರೆ, ಆ ಒಂದು ದೃಷ್ಟಿಗೆ ಆಯಸ್ಸಿರುತ್ತಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಆಜ್ಞಾಚಕ್ರದ ಜಾಗೃತಿಯಾಗಿದ್ದು ಮೂರನೇ ಕಣ್ಣು ಅಂದರೆ ದೃಶ್ಯಾವಳಿಗಳು, ದೂರದರ್ಶಿತ್ವ, ದೂರಶ್ರವಣತ್ವ ಸಿದ್ಧಿ ತಮಗೆ ಪ್ರಾಪ್ತಿಯಾಗಿದ್ದರೆ ಆ ಒಂದು ದೃಷ್ಟಿಗೆ ಆಯಸ್ಸಿದೆಯೇ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಯಾಕೆಂದ್ರೆ ಮನುಷ್ಯನಿಗೆ ನಿಶ್ಚಿತವಾಗಿ ಒಂದು ನೂರು ವರ್ಷದ ಆಯಸ್ಸಿದೆ. ಹಾಗೆ ಬಾಲ್ಯ ಅಂತ ಅನ್ಕೊಳ್ಳೋದಾದ್ರೂ ಕೂಡ ಅದಕ್ಕೊಂದು ಹತ್ತು ವರ್ಷ ಆಯಸ್ಸಿದೆ. ಯೌವನ ಅಂತ ಅನ್ಕೊಂಡ್ರು ಕೂಡ ಅದಕ್ಕೊಂದು ಹತ್ತು ಹದಿನೈದು ವರ್ಷದ ಆಯಸ್ಸಿದೆ. ಟೀನೇಜರ್ ಸ್ಟೇಜ್ ತಗೊಳ್ಳಿ, ಆಮೇಲೆ ಯೌವನದೊಂದು ತಗೊಬಿಡಿ, ಏನೋ ಒಟ್ಟಾರೆ ಒಂದು ಹತ್ತು ಹತ್ತು ವರ್ಷದ ಆಯಸ್ಸಿದೆ ಮನುಷ್ಯನಿಗೆ. ಹಾಗಿದ್ದಂತಹ ಸಂದರ್ಭದಲ್ಲೂ ಕೂಡ ಈಗ ಮನುಷ್ಯನ ಅವಧಿ, ಸ್ಥಾನ, ಸ್ಥಿತಿ ಇತ್ಯಾದಿ ಎಲ್ಲವನ್ನೂ ಕೂಡ ನೋಡಿದರೂ ಕೂಡ ಪರಿವರ್ತನೆ ಆಯಸ್ಸಿದೆ, ನಿಗದಿತ ಸಮಯವಿದೆ. ಹಾಗಿದ್ದಾಗ ಈ ನಿಶ್ಚಿತ ಅವಧಿಯ ಆಯಸ್ಸನ್ನ ಹೊಂದಿರುವ ದೇಹದೊಳಗಿನ ಸೂಕ್ಷ್ಮ ಶರೀರದ ಚಕ್ರ ಜಾಗೃತಿಯನ್ನ ಹೊಂದಿದ್ದರೆ ಈ ಜೀವನಕ್ಕೆ ಸಂಬಂಧಪಟ್ಟಂತೆ ನಾವು ಎಣಿಸುವುದಾದರೆ, ಅಂದರೆ ಲೆಕ್ಕಾಚಾರ ಮಾಡುವುದಾದರೆ, ಆ ಕಣ್ಣಿನ ಆಯಸ್ಸಾದರೂ ಎಷ್ಟು ಅಂತ, ಆ ದೃಷ್ಟಿಗೆ ಆಯಸ್ಸಾದರೆ ಎಷ್ಟು. ಹಿಂದಿನ ಜನ್ಮದಲ್ಲಿ ಆ ದೃಷ್ಟಿ ಜಾಗೃತಿಯಾಗಿತ್ತು, ಈ ಜನ್ಮದಲ್ಲಿ ಹುಟ್ಟಾಗ್ಲೇ ದೃಷ್ಟಿ ಜಾಗೃತಿ ಆಗಿರುತ್ತಾ? ಆಹಾ, ಖಂಡಿತ ಜಾಗೃತಿ ಆಗಿರೋದಿಲ್ಲ. ಹಿಂದಿನ ಜನ್ಮದಲ್ಲಿ ಜಾಗೃತಿಯಾಗಿದ್ದರೆ ಆ ಸಂದರ್ಭದಲ್ಲಿ ನಿಮ್ಮ ಅಂತ್ಯದ ಸ್ಥಿತಿಯಲ್ಲಿ ಏನ್ ಪರಿಣಾಮಗಳಾಗಿದ್ದುವೋ ಅದರಿಂದ ನೀವು ಮುಂದುವರೆದು ಜನ್ಮವನ್ನ ತೆಗೆದುಕೊಳ್ತಕ್ಕಂಥದ್ದಾಯ್ತು, ಮುಂದುವರೆದು ಈ ಜೀವನವನ್ನ ಪಡಿತಕ್ಕಂಥದ್ದಾಯ್ತು. ಅಲ್ಲೇ ಪೂರ್ತಿ ಆಗ್ಬಿಟ್ಟಿದ್ರೆ ಮುಂದಿನ ಜನ್ಮವನ್ನ ಪಡಿತಕ್ಕಂಥದ್ದು ಇರ್ತಾ ಇರ್ಲಿಲ್ಲ. ಈಗ ಮುಂದಿನ ಜನ್ಮವನ್ನ ನೀವು ಪಡೆದ್ರಿ ಅಂದ್ರೆ ಏನೋ ಬಾಕಿ ಇದೆ ಅಂತ ಅರ್ಥ. ಇಲ್ಲ ಅಂದ್ರೆ ಆಜ್ಞಾಚಕ್ರದ ಜಾಗೃತಿ ಅಂದ್ರೆ ಮನುಷ್ಯ ಸಾಮಾನ್ಯವಾಗಿ ಆರನೇ ಚಕ್ರ, ಅಲ್ಲಿಂದ ಮುಂದಕ್ಕೆ ಸನ್ಯಾಸಿ ಅಥವಾ ಆಧ್ಯಾತ್ಮಿಕ ಜೀವನದಲ್ಲಿ ಜೀವ ಮುಂದೆ ಸಾಗ್ಬಿಡುತ್ತೆ. ಈಗ ಅದು ಸಾಗಿಲ್ಲ, ಜನ್ಮ ಪಡೆದಿದೆ. ಅಂದ್ರೆ ಕರ್ಮಗಳು ಯಾವುದು ಶೇಷವಿದೆ. ಈ ಕರ್ಮ ಶೇಷ ಇದ್ದಾಗ ಹುಟ್ಟಿದಾಗ್ಲೇನೆ ಆಜ್ಞಾಚಕ್ರದ ಜಾಗೃತಿ ಆಗಿದ್ಬಿಟ್ರೆ ಕರ್ಮ ಹೇಗ್ ಮಾಡುತ್ತದು? ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಬಂಗಾರವಿದೆ, ನಿಮ್ಮ ಮನೆಯಲ್ಲಿ ಹಣವಿದೆ, ನಿಮ್ಮ ಮನೆಯಲ್ಲಿ ಮೌಲ್ಯಯುತವಾದಂಥ ವಸ್ತುಗಳಿದೆ, ಅದು ಮನುಷ್ಯರೂ ಹೌದು. ಹಾಗಿದ್ದಂತಹ ಸಂದರ್ಭದಲ್ಲಿ ನಿಮ್ಮನ್ನ ನೀವು ರಕ್ಷಣೆಗೆ ಮನೆಯನ್ನ ಮಾಡಿಕೊಂಡು, ಮನೆಗೆ ಬಾಗಿಲನ್ನ ಮಾಡಿಕೊಂಡು, ಬಾಗಿಲಿಗೆ ಬೀಗವನ್ನ ಮಾಡಿಕೊಂಡು, ಆ ಬೀಗಕ್ಕೆ ಕೀಯನ್ನು ಕೂಡ ಹಾಕಿ ಅದಕ್ಕೆ ಭದ್ರತೆಯನ್ನು ಕೂಡ ಮಾಡಿಕೊಂಡು, ಅದಕ್ಕೆ ಸಿ ಸಿ ಕ್ಯಾಮ್ರಾ ಕೂಡ ಅಳವಡಿಸ್ಕೊಂಡು, ಅಥವಾ ಅದಕ್ಕೆ ಮನೆ ಕಾವಲಿಗೆ ನಾಯಿಯನ್ನು ಕೂಡ ಸಾಕೊಂಡು, ಅದಕ್ಕೆ ಬೇಕಾದ್ರೆ ಬಾಗಿಲಿಗೆ ಗೇಟ್ ಕೀಪರನ್ನು ಕೂಡ ನೀವು ಇಟ್ಕೊಂಡು ಎಷ್ಟೆಷ್ಟು ರಕ್ಷಣೆ ಮಾಡ್ತೀರಲ್ವಾ? ಹಾಗೆಯೇ ಈಗ ಮುಂದಿನ ಜನ್ಮಕ್ಕೆ ಅದು ಪರ್ಯಟನೆಯನ್ನ ಮಾಡಿದೆ ಅಂದ್ರೆ ಜೀವ ಯಾವುದು ಪೂರ್ವ ಜನ್ಮದಲ್ಲಿ ಕಾರ್ಯ ಮಾಡ್ಕೊಂಡಿತ್ತು, ಜಾಗೃತಿಯಾಗಿತ್ತು, ಈ ಜನ್ಮಕ್ಕೆ ಪರ್ಯಟನೆ ಮಾಡ್ಕೊಂಡು ಬಂದಿದೆ ಅಂದ್ರೆ ಆ ಸಂದರ್ಭದ ಕರ್ಮಗಳು ಬಾಕಿ ಇರುತ್ತಲ್ಲ, ಅದಕ್ಕೋಸ್ಕರ ನೀವು ಹೇಗೆ ನಿಮ್ಮ ರಕ್ಷಣೆಗೆ ನಿಮ್ಮ ಮನೆಯಲ್ಲಿ ಏನೇನ್ ವಿಧಾನಗಳನ್ನು ಅಳವಡಿಸ್ಕೊಂಡಿದ್ರಿ ಆ ರೀತಿಯಾದಂಥ ವಿಧಾನಗಳನ್ನ ಅವರ ಕರ್ಮಾನುಸಾರವಾಗಿ ಅಳವಡಿಸ್ಕೊಂಡಿದ್ರು. ಅಂದ್ರೆ ಜಾಗೃತಿ ಇರುವುದಿಲ್ಲ, ಇರುತ್ತೆ. ಆದ್ರೆ ಈಗ ನಿಮ್ಮ ಮನೆಯಲ್ಲಿ ಎಲ್ಲ ಮನೆ ಇದೆ, ಮನೆಯಲ್ಲಿ ಸದಸ್ಯರು ಇದ್ದಾರೆ, ಆದ್ರೆ ಆ ಟೈಮಿಗೆ ನಿಮ್ಗೆ ಬಾಗಿಲು ತಗೊಂಡಿಲ್ಲ ನೀವು. ರಕ್ಷಣೆ ಕಾರಣ ಇರ್ಬೋದು, ಅಥವಾ ಕತ್ಲೆ ಆಗಿರ್ಬೋದು, ವಿಶ್ರಾಂತಿ ಸಮಯ ಇರ್ಬೋದು, ಇನ್ಯಾವುದಾದ್ರೂ ಕಾರಣ ಇರ್ಬೋದು. ಆ ಕಾರಣಕ್ಕೋಸ್ಕರ ನೀವು ಮನೆ ಬಾಗಿಲನ್ನ ತೆಗೆದಿಲ್ಲ. ಈ ವಿಧಾನನೇ ನಿಮ್ಮ ಆಜ್ಞಾಚಕ್ರದ ಜಾಗೃತಿಯ ಕಣ್ಣಿನ ಜಾಗೃತಿ ಸಂದರ್ಭಕ್ಕೆ ಅಳವಡಿಸಿದರೆ ಅಲ್ಲಿ ಕರ್ಮ ಬಾಕಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ಮ ಬಾಕಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗ ಅದು ಮುಚ್ಕೊಂಡಿರುತ್ತೆ. ಅಂದ್ರೆ ನಿಮ್ಗೆ ಯಾವ ವಿಧಾನ ಬೇಕೋ ಅಷ್ಟು ಸರಳವಾಗಿ ಹಾಗೆ ಅಥವಾ ಅನುಕೂಲಕರವಾಗಿ ನೀವು ಅದನ್ನ ಕ್ಲೋಸ್ ಮಾಡ್ಕೊಂಡಿರ್ತೀರಿ. ಅಂದ್ರೆ ದೈವಶಕ್ತಿ ಮಾಡಿರ್ತಾರೆ ಆ ರೀತಿಯಾಗಿ. ಹೋಗ್ತಕ್ಕಂಥ ಸಂದರ್ಭದಲ್ಲಿ ಜೀವದ ಕಾರ್ಯ ಏನಿರುತ್ತೆ, ಕಾರ್ಯ ಇರುತ್ತೆ, ಆದ್ರೆ ಮ್ಯಾಕ್ಸಿಮಮ್ ದೈವಶಕ್ತಿ ಇದೆ. ಆ ಸಂದರ್ಭದಲ್ಲಿ ತಿಳ್ಕೊಂಡಿಲ್ಲ ಅಂದ್ರೆ ಅದು ಜಾಗೃತಿ ಇದ್ರೂ ಕೂಡ ಕಾರಣಾಂತರಗಳ ಕಾರಣಕ್ಕಾಗಿ ಆ ಮೂರನೇ ಚಕ್ ಮೂರನೇ ಆಜ್ಞಾಚಕ್ರದ ಮೂರನೇ ಕಣ್ಣಿನ ದೃಷ್ಟಿಗೂ ಆಯಸ್ಸಿದೆ ಅಂತ ಆಯ್ತು.
ಹೀಗಿದ್ದಾಗ ಇದೇನೋ ಹಿಂದಿನ ಜನ್ಮಕ್ಕಾಯ್ತು, ಈ ಜನ್ಮಕ್ಕೆ ಈ ಜನ್ಮದಲ್ಲಿ ಜಾಗೃತಿ ಆಯ್ತು. ಅದು ಮನುಷ್ಯ ದೇಹವನ್ನು ಪರಿವರ್ತನೆ ಮಾಡ್ಕೊಳ್ಳುವವರೆಗೂ ಕೂಡ ಅದೇ ರೀತಿಯಾಗಿರುತ್ತಾ, ಅಥವಾ ಅದಕ್ಕೇನಾದ್ರೂ ಆಯಸ್ಸೇನಾದ್ರು ಇದೆಯಾ? ಇಷ್ಟು ಸಮಯ ಹೀಗೆ ಮೂರನೇ ಕಣ್ಣು ತೆರೆದಿರ್ಬೇಕು, ಅದರ ನಂತರದಲ್ಲಿ ಇಲ್ಲ, ಆ ರೀತಿಯಾಗಿ ಆ ರೀತಿಯಾಗಿ ಏನಿಲ್ಲ. ಜ್ಞಾನಚಕ್ಷು ಎಂಬತಕ್ಕಂಥದ್ದು ಏನ್ ತೆರೆದುಕೊಂಡಿರುತ್ತೆ, ಅದರಲ್ಲಿ ದೂರದೃಷ್ಟಿ ಮತ್ತು ದೂರ ಶ್ರವಣತ್ವ, ದೂರದಲ್ಲಿ ಇರ್ತಕ್ಕಂಥದ್ದನ್ನ ಕೇಳ್ತಕ್ಕಂಥದ್ದಕ್ಕೆ ಮತ್ತೆ ನೋಡ್ತಕ್ಕಂಥದ್ದಕ್ಕೆ ಆಂತರಿಕ ದೃಷ್ಟಿಯಿಂದ ಅದು ಜಾಗೃತಿ ಆಗಿದ್ರೆ ಅದಕ್ಕೇನು ಆಯಸ್ಸಿರೋದಿಲ್ಲ. ಆದರೆ ಅಡಚಣೆ ಇರ್ತಾ ನಿಮ್ಮಲ್ಲಿ ಅದು ಇರೋದಕ್ಕೆ ನೀವು ಜಾಗೃತಿ ಮಾಡ್ಕೊಳ್ಳಿಕ್ಕಾಯ್ತು. ಈಗ ನೀವೇನು ಅದನ್ನ ಪ್ರಕಟ ಮಾಡಿಕೊಂಡು ಆ ಅದಕ್ಕೆ ಪೋಷಣೆಯನ್ನ ಮಾಡಿಕೊಂಡು ಅದನ್ನ ಬೆಳೆಸಿ ಆ ಆಜ್ಞಾಚಕ್ರದ ಮೂರನೇ ಕಣ್ಣು ತೆರೆಯೋದಕ್ಕೆ ಏನು ಫಲ ಅಂತ ನಾವು ಕರಿತೇವೆ. ಈಗ ಒಂದು ಗಿಡ ನಟ್ಟು ಅದು ಪೋಷಣೆ ಮಾಡಿ ಹಣ್ಣು ಬಂದು ಅದು ಸೇವನೆ ಮಾಡೋದಕ್ಕೆ ಸಮಯ ಆಗುತ್ತೆ. ಆ ರೀತಿಯಾಗಿ ನೀವೇ ಏನು ನಿಮ್ಮ ದೃಷ್ಟಿನ ಅಲ್ಲಿಗೆ ನಟ್ಟು ಅಂದ್ರೆ ನೀವು ಅದನ್ನ ಏನ್ ಹೇಳ್ತಾರೆ, ಅದು ಸೃಷ್ಟಿಸ್ಕೊಂಡು ಅದಕ್ಕೆ ಬೆಳೆಸಿ ಅದಕ್ಕೆ ಪಾಲನೆ ಪೋಷಣೆ ಮಾಡಿ ನೀವೇ ಉಳಿಸ್ಕೊಳ್ತಕ್ಕಂಥದ್ದಲ್ಲ. ಅದು ಮನುಷ್ಯನಿಗೆ ಸಹಜವಾಗಿ ಸೂಕ್ಷ್ಮ ಚಕ್ರದಲ್ಲಿ ಇದ್ದೇ ಇರುತ್ತೆ, ಎಲ್ಲ ಭಗವಂತನ ಸಂತಾನ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ಇದ್ದು ಮತ್ತು ಈ ಮೂರೂ ಕಾಲಗಳನ್ನ ಹೊರತುಪಡಿಸಿ ಮೂರೂ ಕಾಲಗಳಿಂದ ಕಾಲಾತೀತವಾಗಿರ್ತಕ್ಕಂಥ ಜ್ಞಾನ ಕೂಡ ಜೀವಕ್ಕೆ ಇರುತ್ತೆ. ಹಾಗಾಗಿ ಆತ್ಮ ಅವಿನಾಶಿ, ಆತ್ಮದ ಆ ಸದ್ಗುಣಗಳಲ್ಲಿ ಅದು ಒಂದು ಇಡೀ ಪ್ರಪಂಚಾದ್ಯಂತ ವಿಸ್ತಾರವಿದೆ, ಪ್ರಪಂಚಾದ್ಯಂತ ಲೋಕದ ಎಲ್ಲ ಜ್ಞಾನ ಕೂಡ ಅದಕ್ಕೆ ಇರುತ್ತೆ. ಹಾಗಾಗಿ ಯಾರು ಅವರನ್ನವರು ಪ್ರಕಟ ಮಾಡ್ಕೊಂಡಿರೋದಿಲ್ಲ. ಈ ದೃಷ್ಟಿ ಅದು ಆಕ್ಚುಲಿ ಇದ್ದೇ ಇರುತ್ತೆ ಅವರಲ್ಲಿ. ಹೀಗಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಅಡಚಣೆ ಬಾಧೆಗಳಾಗ್ತಾ ದೃಷ್ಟಿಗೆ, ಆದ್ರೆ ಅದಕ್ಕೆ ಆಯಸ್ಸಂತ ಏನೇ ಇರೋದಿಲ್ಲ, ಅದು ನಿರಂತರ ಇರುತ್ತೆ. ಬೇಕಾದ್ರೆ ಮನುಷ್ಯ ಚಲನಶೀಲವಾಗಿ ಇಟ್ಕೋಬಹುದು, ಬೇಕಾದ್ರೆ ಮನುಷ್ಯ ಅದಕ್ಕೆ ಏನಾರು ಅಡಚಣೆ ಬಂದಿದ್ರೆ ಆ ಮನುಷ್ಯ ಬಯಸು ನೋಡ್ಲಿಕ್ಕಾಗೋದಿಲ್ಲ, ಅಥವಾ ಬೇರೆ ರೂಪದಲ್ಲಿ ಕೂಡ ಅಡಚಣೆಗಳಾಗಿದ್ದಂತಹ ಪಕ್ಷದಲ್ಲಿ ಆಗ್ಲೂ ಕೂಡ ಆಗೋದಿಲ್ಲ. ಆದ್ರೆ ಅಡಚಣೆಗಳನ್ನ ನಿವಾರಣೆ ಮಾಡ್ಬೋದು, ಆ ಬಾಧೆಗಳನ್ನ ದೂರೀಕರಿಸ್ಬೋದು. ಈಗ ಕರ್ಮಗಳ ಸಾಂಗತ್ಯ ಅಂದ್ರೆ ಆ ಟೈಮಿಗೆ ನಡೀತಕ್ಕಂತಹ ಜೋಡಣೆ ಆಯ್ತು ಕರ್ಮಗಳು. ಅದಕ್ಕೆ ಮುಂಚೆ ಸ್ವಲ್ಪ ಒಳ್ಳೆ ಕಾರ್ಯಗಳನ್ನು ಮಾಡಿತ್ತು, ಅದರಿಂದಾಗಿ ಆಧ್ಯಾತ್ಮಿಕ ಪ್ರಗತಿ ಆಯ್ತು. ಆಧ್ಯಾತ್ಮಿಕ ಪ್ರಗತಿಯನ್ನ ಮಾಡ್ತಾ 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 ಮತ್ತೆ ಕರ್ಮ ಜೀವನಕ್ಕೆ ಬಂದ್ಬಿಡ್ತಾರೆ. ಆಗಲ್ಲೇನಾಗತ್ತೆ, ಅದು ತಟಸ್ಥ ಆಗತ್ತೆ. ಅದಕ್ಕೆ ಬೇಕಾದಂತಹ ಪಾಲನೆ ಪೋಷಣೆ ಅಭಿವೃದ್ಧಿ ಲಭ್ಯ ಆಗೋದಿಲ್ಲ. ಯಾವಾಗ ಈ ರೀತಿಯಾದಂಥ ಪಾಲನೆ ಪೋಷಣೆ ಅಭಿವೃದ್ಧಿ ಲಭ್ಯ ಆಗೋದಿಲ್ಲ, ಅದಕ್ಕೆ ಬೇಕಾದ ಶಕ್ತಿ ಊರ್ಜೆ ಲಭ್ಯ ಆಗೋದಿಲ್ಲ, ಸುಮ್ಮನೆ ಇರುತ್ತೆ, ಕಾರ್ಯ ಮಾಡೋದಿಲ್ಲ.
ಜೀವ ಅನ್ಯ ಕಾರ್ಯಗಳಲ್ಲಿ ತೊಡಗ್ಬಿಡುತ್ತೆ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಯಿತು, ಅದಕ್ಕೆ ಅಡಚಣೆ ಆಯಿತು, ಬಾಧೆ ಆಯಿತು, ಅಥವಾ ಯಾವುದೋ ಒಂದು ವೈಪರೀತ್ಯ ಉಂಟಾಯಿತು. ಆದರೆ ಅದಕ್ಕೆ ಆಯಸ್ಸಂತ ಏನಿಲ್ಲ, ಮತ್ತೆ ನೀವು ಜಾಗೃತಿ ಮಾಡಿಕೊಂಡ್ರೆ ಜಾಗೃತಿ ಆಗುತ್ತೆ. ಈ ಸ್ತ್ರೀ ಪುರುಷ ಯಾವ್ಯಾವ ವಯಸ್ಸಲ್ಲಿ ಯಾರು ಬೇಕಾದರೂ ಕಾರ್ಯ ಮಾಡ್ತಾ ಇರ್ತಾರೆ ಅದಕ್ಕೆ ಸಂಬಂಧಪಟ್ಟ. ಹಾಗೂ ಸರಿಯಾದ ರೀತಿಯಾಗಿ ಕಾರ್ಯವಿಧಾನವನ್ನು ಮಾಡ್ಕೊಳ್ಳೋ ಮೂಲಕ ಕಾರ್ಯ ಮಾಡಿದ್ರೆ ಆಜ್ಞಾಚಕ್ರ ಮೂರನೇ ಕಣ್ಣು ತೆರೆದುಕೊಂಡಿದೆ. ಅದಕ್ಕೆ ಆಯಸ್ಸು ಅಂತ ಏನು ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರ ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮಾರ್ಕೆಟ್ಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಏನು ಅಡಚಣೆ ಬಾಧೆಗಳಾಗುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಈ ಒಂದು ಪೌಡರನ್ನು ಬಳಸ್ಬೋದು. ಎರಡತ್ತೆಗೆ ಆಯಿಲ್ ಇದೆ, ಎರಡತ್ತೆಗೆ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದರು ಕೂಡ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಹಸ್ತ ಪರಿಶೀಲನೆ ಅಥವಾ ಜ್ಯೋತಿಷ್ಯ ಜಾತಕ ಪರಿಶೀಲನೆ ಇತ್ಯಾದಿ ಪರಿಶೀಲನೆ ಮಾಡಿಸ್ಕೊಂಡು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅದಕ್ಕೆ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.